ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಕಾರ್ಯಕ್ರಮವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪಾ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆ ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಲಗ್ನದ ವಿಚಾರವನ್ನು ತಿಳಿದುಕೊಳ್ಳೋಣ. ಲಗ್ನ ಜ್ಯೋತಿಷ್ಯ ವಿಚಾರಕ್ಕೆ ಮುಖ್ಯ ಹಾಗೂ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಜ್ಯೋತಿಷ್ಯದಲ್ಲಿ ಮುಂದೆ ಆಗ್ತಕ್ಕಂಥ ವಿಚಾರಕ್ಕೆ, ಮುಂದಿನ ಜೀವನದಲ್ಲಿ ಆಗುಹೋಗುಗಳ ವಿಚಾರಕ್ಕೆ, ಮುಂದಿನ ಹಣೆಬರ ವಿಚಾರದಲ್ಲಿ ಪ್ರಮುಖ ಹಾಗೂ ಬಹುಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥ ಲಗ್ನದ ವಿಚಾರವನ್ನು, ಲಗ್ನ ಒಬ್ಬ ವ್ಯಕ್ತಿ ಹುಟ್ಟಿ ಹುಟ್ಟತಕ್ಕಂಥ ಸಮಯದಲ್ಲಿ ಪೂರ್ವ ದಿಕ್ಕಿಗೆ ಯಾವ ರಾಶಿ ಇರುತ್ತದೆಯೋ ಅದೇ ಆ ವ್ಯಕ್ತಿಯ ಜನ್ಮ ಲಗ್ನ ಆಗಿರ್ತಕ್ಕಂಥದ್ದು. ಲಗ್ನವು ಸರಿಸುಮಾರು ಎರಡು ಗಂಟೆಗಳ ಕಾಲ ಇರ್ತಕ್ಕಂಥದ್ದು. ಹಾಗೆ ಹನ್ನೆರಡು ರಾಶಿ ವೀಕ್ಷಣೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ತೆಗೆದುಕೊಳ್ಳತಕ್ಕಂಥದ್ದು. ಹಾಗೆ ಇವಿಷ್ಟು ಲಗ್ನದ ವಿಚಾರ. ಇನ್ನು ಆರೋಗ್ಯಕ್ಕಾಗಿ ಮುದ್ರೆಯ ವಿಚಾರವನ್ನು ತಿಳಿದುಕೊಳ್ಳೋಣ. ಪ್ರಾಣ ಮುದ್ರೆ ಮಾಡುವುದರಿಂದ ನಿಮ್ಮಲ್ಲಿ ಆಗ್ತಕ್ಕಂಥ ನಿದ್ರೆಯ ಸಮಸ್ಯೆಯನ್ನು ಹೋಗಲಾಡಿಸಿಕೊಳ್ಳಿಕ್ಕೆ, ಕಡಿಮೆ ಮಾಡಿಕೊಳ್ಳಿಕ್ಕೆ, ನಿದ್ರೆಯಿಂದ ತೊಂದರೆ ಆಗ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ಪ್ರಾಣ ಮುದ್ರೆ ಮಾಡುವುದರಿಂದ ಕಡಿಮೆ ಆಗ್ತಕ್ಕಂಥದ್ದು. ಹೆಬ್ಬೆರಳು ಹಾಗೂ ಉಂಗುರ ಬೆರಳು ಹಾಗೂ ಕಿರುಬೆರಳನ್ನು ಮಡಚಿ ಉಳಿದ ತೋರ್ಬೆರಳು ಹಾಗೂ ಮಧ್ಯದ ಬೆರಳು ನೇರವಾಗಿರುವಂತೆ ನೋಡಿಕೊಳ್ಳಿ. ಇದು ಪ್ರಾಣ ಮುದ್ರೆ ಆಗ್ತಕ್ಕಂಥದ್ದು. ಈ ಹೆಬ್ಬೆರಳು ಮತ್ತು ಕಿರುಬೆರಳು ಹಾಗೂ ಉಂಗುರದ ಬೆರಳು ಸ್ವಲ್ಪ ಸ್ಪರ್ಶ ಆಗಿರಬೇಕು, ಒತ್ತಿ ಹಿಡಿಬಾರ್ದು ಹಿಡಿಯಬಾರದು. ಇದು ಹತ್ತು ನಿಮಿಷಗಳ ಕಾಲ ಮೂರು ಸಮಯ ಮಾಡಿದಲ್ಲಿ ನಿಮಗೆ ನಿದ್ರೆಯಿಂದ ಆಗ್ತಕ್ಕಂಥ ತೊಂದರೆಯಿಂದ ನಿವಾರಣೆ ಆಗ್ತಕ್ಕಂಥದ್ದು. ಇವಿಷ್ಟು ಮುದ್ರೆಯ ವಿಚಾರ. ಮುಂದಿನ ವಿಚಾರಕ್ಕಾಗಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು.